हे यीशु दाता मेरे खुदा, करता हूँ स्तुति आराधना। हे यीशु दाता मेरे खुदा, करता हूँ स्तुति आराधना। घुटनों से ऊंचा, कमर से भी ज्यादा, तुझ में डूबूं यही ख्वाहिश मेरी। घुटनों से ऊंचा, कमर से भी ज्यादा, तुझ में डूबूं यही ख्वाहिश मेरी। तेरी प्रेम की ऊंचाई को, चौड़ाई और गहराई को जानूं प्रभु, बस यही ख्वाहिश मेरी। तेरी प्रेम की ऊंचाई को, चौड़ाई और गहराई को जानूं प्रभु, बस यही ख्वाहिश मेरी। घुटनों से ऊंचा, कमर से भी ज्यादा, तुझ में डूबूं यही ख्वाहिश मेरी। घुटनों से ऊंचा, कमर से भी ज्यादा, तुझ में डूबूं यही ख्वाहिश मेरी। अपनी आग से भर मुझे, अपनी शक्ति से भर मुझे, अपने जीवन से भर मुझे तेरे काम के लिए। अपनी आग से भर मुझे, अपनी शक्ति से भर मुझे, अपने जीवन से भर मुझे तेरे काम के लिए। घुटनों से ऊंचा, कमर से भी ज्यादा, तुझ में डूबूं यही ख्वाहिश मेरी। घुटनों से ऊंचा, कमर से भी ज्यादा, तुझ में डूबूं यही ख्वाहिश मेरी।
ನಿನ್ನಯ ಹಾಗೆ ನಮ್ಮನು ಯಾರು ಪ್ರೀತಿಸಲು ಸಾಧ್ಯವಿಲ್ಲ. ನಿನ್ನಯ ಹಾಗೆ ನಮ್ಮನು ಯಾರು ಪ್ರೀತಿಸಲು ಸಾಧ್ಯವಿಲ್ಲ. ಕಲ್ವಾರಿ ಕ್ರೂಜೆಯಲ್ಲಿ ನಿನ್ನ ಕುವರನನ್ನೇ ನನಗಾಗಿ ಅರ್ಪಿಸಿರುವೆ. ಕಲ್ವಾರಿ ಕ್ರೂಜೆಯಲ್ಲಿ ನಿನ್ನ ಕುವರನನ್ನೇ ನನಗಾಗಿ ಅರ್ಪಿಸಿರುವೆ. ಆರಾಧಿಸುವೆ ನಿನ್ನಾರಾಧಿಸುವೆ, ಆರಾಧಿಸುವೆ ನಿನ್ನ, ಆರಾಧಿಸುವೆ ನಿನ್ನಾರಾಧಿಸುವೆ, ಆರಾಧಿಸುವೆ ನಿನ್ನ.
ಶಾಲೋಮ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ಈ ಒಳ್ಳೆಯ ದಿವಸಕ್ಕೋಸ್ಕರ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ದೇವರು ಒಳ್ಳೆಯ ದೇವರಾಗಿದ್ದಾನೆ. ಆತನು ಯಾವಾಗಲೂ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನೇ ಮಾಡಲು ಬಯಸುವಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ನಾನು ನಿನ್ನನ್ನು ಪ್ರೀತಿಸಿದ್ದು ಶಾಶ್ವತವಾದ ಪ್ರೇಮದಿಂದಲೇ. ಅಂದರೆ ಅದಕ್ಕೆ ಆ ಪ್ರೀತಿ ಯಾವತ್ತೂ ಕೂಡ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಪ್ರೀತಿ ಮಾಡುವವರೆಗೂ, ಒಂದು ವೇಳೆ ನಾವು ಯಾರನ್ನಾದರೂ ಪ್ರೀತಿ ಮಾಡುವುದಾದರೆ ಅವರಿಗೆ ನಾವು ಒಳ್ಳೆಯದನ್ನೇ ಬಯಸ್ತೇವೆ. ಪ್ರೀತಿ ಮಾಡುವಂಥ ವ್ಯಕ್ತಿಗಳು ಯಾರಿಗೂ ಕೂಡ ಕೆಟ್ಟದನ್ನು ಬಯಸುವುದಿಲ್ಲ. ಅಥವಾ ನಾವು ಯಾರನ್ನಾದರೂ ಹೆಚ್ಚು ಪ್ರೀತಿ ಮಾಡುವುದಾದರೆ ಅವ್ರಿಗೆ ಯಾವಾಗಲೂ ನಾವು ಒಳ್ಳೆಯದೇ ಆಗಬೇಕೆಂಬುದಾಗಿ ಬಯಸ್ತೇವೆ. ಇದು ದೇವರ ಪ್ರೀತಿ ಪ್ರಿಯರೇ. ಆತ ನಮ್ಮ ಜೀವನದಲ್ಲಿ ಒಳ್ಳೆಯದೇ ಮಾಡಬೇಕೆಂಬುದಾಗಿ ಬಯಸುವಂಥ ದೇವರಾಗಿದ್ದಾನೆ. ಅನೇಕ ಆವರ್ತಿ ಇದನ್ನು ತಿಳಿಯದೆ ಅಥವಾ ಇದನ್ನು ಮರೆತು ಕೂಡ ನಾವು ಜೀವಿಸ್ತೇವೆ. ಹಾಗಾಗಿ ಈ ದಿನದ ದೇವರ ವಾಕ್ಯದ ಸಂದೇಶದ ಶಿರೋನಾಮ ದೇವರ ಆಶ್ವಾಸನೆಗಳು ಅಥವಾ ಭರವಸೆಗಳು ನಮಗೆ ಎಂಬುದಾಗಿ. ಈ ಒಂದು ವಾಕ್ಯ ಭಾಗಕ್ಕೆ ಹೋಗೋದಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡುವ.
ದೇವರು ನನ್ನ ಸಂಗಡ, ನಮ್ಮೆಲ್ಲರ ಸಂಗಡ ಮಾತನಾಡಲಿ. ಭೂಪರಲೋಕದ ಒಡೆಯನೇ, ಸರ್ವಶಕ್ತನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಒಳ್ಳೆಯ ಸಮಯಕ್ಕೋಸ್ಕರ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ಈ ಗಳಿಗೆಯಲ್ಲಿ ನೀನು ನಮಗೆ ಅನೇಕ ಭರವಸೆಗಳನ್ನು ಕೊಟ್ಟಿದ್ದೀ ಸ್ವಾಮಿ. ನಿನ್ನ ಪ್ರೀತಿಯ ವಿಷಯವಾಗಿ ನಾವೊಂದು ವೇಳೆ ಕಷ್ಟದಲ್ಲಿರುವಾಗ ಎಲ್ಲ ಸಮಯದಲ್ಲಿಯೂ ಕೂಡ ಅಪ್ಪ, ನೀನು ಹೇಳಿದ್ದಿ ನಾನು ನಿನ್ನೊಂದಿಗೆ ಇದ್ದೇನೆ ಎಂಬುದಾಗಿ. ನಿನ್ನ ಮಕ್ಕಳಾದ ನಾವುಗಳು ಸ್ವಾಮಿ ಇದನ್ನು ಅರಿತುಕೊಂಡು ಜೀವನ ಮಾಡುವಂಥ ಕೃಪೆಗೆ ನಮ್ಮನ್ನು ನಡೆಸಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಎಲ್ಲ ಘನ ಮಾನ ಮಹಿಮೆ ದೇವರೇ ನಿಮಗೊಬ್ಬರಿಗೆ ಸಲ್ಲಿಸ್ತೇವೆ, ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ದೇವರ ವಾಕ್ಯದ ಸಂದೇಶ ದೇವರ ಆಶ್ವಾಸನೆಗಳು ಅಥವಾ ಭರವಸೆಗಳು. ನಾನು ಕೆಲವೊಂದು ಮಾತ್ರ ಇವತ್ತು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅನೇಕ ವಿಚಾರಗಳಿದೆ ದೇವರ ಭರವಸೆಯಲ್ಲಿ. ಅದೆಲ್ಲ ಒಂದು ವೇಳೆ ನಾವು ಮಾತನಾಡುವುದಾದರೆ, ಸಂದೇಶ ರೂಪವಾಗಿ ಹೇಳುವುದಾದರೆ ಗಂಟೆಗಟ್ಟಲೆ ದಿನಗಟ್ಟಲೆ ಬೇಕಾಗಬಹುದು ಪ್ರಿಯರೇ. ಅಷ್ಟೊಂದು ಭರವಸೆಗಳು ದೇವರು ನಮಗೆ ಕೊಟ್ಟಿದ್ದಾನೆ. ಹಾಗಾದರೆ ಈ ಒಂದು ಕೆಟ್ಟದಾದ ಲೋಕದಲ್ಲಿ ಅಥವಾ ಜನರನ್ನು ದಾರಿ ತಪ್ಪಿಸುವಂಥ ಲೋಕದಲ್ಲಿ ಜೀವಿಸುತ್ತಿರುವಂಥ ನಮಗೆ ದೇವರು ಏನು ಹೇಳ್ತಾನೆ, ಏನು ಭರವಸೆಯನ್ನು ಕೊಡುತ್ತಾ ಇದ್ದಾನೆ, ನಿರಾಶೆಯಲ್ಲಿರುವಂಥ ಜನರಿಗೆ ಏನು ಭರವಸೆಯನ್ನು ಕೊಡುತ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡುವ ಪ್ರಿಯರೇ. ಹಾಗಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುವಂಥದ್ದು ಯೆರೆಮೀಯನ ಪ್ರವಾದನ ಗ್ರಂಥದಲ್ಲಿ 30ನೇ ಅಧ್ಯಾಯ 11ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಯಾರು ಅದನ್ನು ಹೆದರಿಸುವರು, ಯೆಹೋವನು ಇಂತೆನ್ನುತ್ತಾನೆ, ಯೆಹೋವನು ಇಂತೆನ್ನುತ್ತಾನೆ, ನಾನು ನಿನ್ನನ್ನು ರಕ್ಷಿಸಲು ನಿನ್ನೊಂದಿಗೆ ಇದ್ದೇನೆ. ಈ ಮಾತು ಅನೇಕ ಆವರ್ತಿ ನಾವು ನೆನೆಸ್ತೇವೆ, ಯೆರೆಮೀಯನಿಗೆ ಹೇಳಿದ್ದು, ಅವರಿಗೆ ಹೇಳಿದ್ದು. ಪ್ರಿಯರೇ, ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವಂಥ ಎಲ್ಲ ಆಶೀರ್ವಾದದ ಮಾತುಗಳು ಇವತ್ತು ಜೀವಿಸ್ತಿರುವಂಥ ನನಗೋಸ್ಕರ ಬರೆಸಲ್ಪಟ್ಟಿದೆ. ನಾನದೊಂದು ಭರವಸೆಯಲ್ಲಿ ಜೀವಿಸಬೇಕೆಂಬುದಾಗಿ ದೇವರು ಇದನ್ನೆಲ್ಲವನ್ನು ಕೂಡ ಬರೆಸಿ ಇಟ್ಟುಕೊಂಡಿದ್ದಾನೆ. ಪವಿತ್ರಾತ್ಮ ಶಕ್ತಿಯೊಡನೆ ಭಕ್ತರು ಇದನ್ನು ಬರೆದಿದ್ದಾರೆ. ಪ್ರಿಯರೇ, ಇಲ್ಲಿ ಹೇಳ್ತದೆ, ನಾನು ನಿನ್ನನ್ನು ರಕ್ಷಿಸೋಕ್ಕೋಸ್ಕರ ನಿನ್ನೊಂದಿಗಿದ್ದೇನೆ. ಆದರೆ ಅನೇಕ ಆವರ್ತಿ ನಾವು ನಿರಾಶರಾಗ್ತೇವೆ, ನಿರೀಕ್ಷೆ ಇಲ್ಲದವರಾಗಿರ್ತೇವೆ. ಇಂಥ ಸಂದರ್ಭದಲ್ಲಿ ನಾವು ನೆನೆಸ್ತೀವಿ, ಯಾರೂ ನನ್ನಲ್ಲಿ ಇಲ್ಲವಲ್ಲ, ಎಲ್ಲರೂ ನನ್ನನ್ನು ಕೈ ಬಿಟ್ರಲ್ಲ, ನಾನು ಪ್ರೀತಿ ಮಾಡಿದವರು ಕೈ ಬಿಟ್ಟರು, ನನ್ನ ಮನೆಯವರು ಕೈ ಬಿಟ್ಟರು, ನನ್ನ ಮಕ್ಕಳು ಕೈ ಬಿಟ್ಟರು, ನನ್ನ ಸಹೋದರರು ಕೈ ಬಿಟ್ಟರು, ನಾನು ಸಹಾಯ ಮಾಡಿದ ಜನರೇ ನನ್ನನ್ನು ಕೈ ಬಿಟ್ಟರು ಎಂಬುದಾಗಿ ಅನೇಕ ಆವರ್ತಿ ನಾವು ಲೋಕದಲ್ಲಿ ಮಾತನಾಡುವಂಥದ್ದು, ಬೇರೆ ಬೇರೆ ಜನರ ಅನುಭವಗಳನ್ನು ಕೂಡ ನಾವು ನೋಡುತ್ತೇವೆ. ಪ್ರಿಯರೇ, ದೇವರ ವಾಕ್ಯ ನಮಗೆ ಹೇಳುವಂಥದ್ದು, ನಾನು ನಿನ್ನನ್ನು ರಕ್ಷಿಸಲು ನಿನ್ನೊಂದಿಗಿದ್ದೇನೆ. ಬೇರೆ ಯಾವುದಕ್ಕೆ ನಾನು ನನ್ನನ್ನು ರಕ್ಷಿಸೋದಕ್ಕೋಸ್ಕರ ನಿನ್ನೊಂದಿಗಿದ್ದೇನೆ ಈ ಲೋಕದಲ್ಲಿಯೂ ಮತ್ತು ಈ ಲೋಕದ ಯಾತ್ರೆಯ ನಂತರ ಪರಲೋಕದ ಕಡೆಗೆ ರಕ್ಷಿಸೋದಕ್ಕೋಸ್ಕರ ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ. ಪ್ರಿಯರೇ, ಪ್ರೀತಿಯ ದೇವಜನರೇ, ನೀವಿವತ್ತು ನಿರಾಶರಾಗಿದ್ದೀರಾ, ನಿರೀಕ್ಷೆ ಇಲ್ಲದವರಾಗಿದ್ದೀರಾ? ಒಂದು ವೇಳೆ ಈ ದೇವರ ವಾಕ್ಯ ನಿಮ್ಮ ಕಿವಿಗೆ ಬೀಳುತ್ತಿರುವಂಥ ಈ ಸಂದರ್ಭದಲ್ಲಿ ಪ್ರೀತಿಯ ದೇವಜನರೇ, ದೇವರು ಸ್ಪಷ್ಟವಾಗಿ ನಿಮ್ಮ ಸಂಗಡನೆ ಮಾತನಾಡ್ತಾ ಇದ್ದಾನೆ. ಆತನು ಹೇಳ್ತಿದ್ದಾನೆ, ನಾನು ನಿನ್ನನ್ನು ರಕ್ಷಿಸಲು ನಿನ್ನೊಂದಿಗಿದ್ದೇನೆ. ನಿನ್ನ ಸಿಚುವೇಶನ್ ನೋಡಬೇಡ, ನಿನ್ನ ಕಷ್ಟ ನೋಡಬೇಡ, ನೀನು ಸುತ್ತಮುತ್ತಲಿರುವಂಥ ಜನರನ್ನು ನೋಡಬೇಡ, ಅವರು ಯಾರಲ್ಲ, ನಾನೇ ನಿನ್ನನ್ನು ರಕ್ಷಿಸೋದಕ್ಕೋಸ್ಕರ ನಿನ್ನ ಜೊತೆ ಇರ್ತೇನೆ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ. ಪ್ರಿಯರೇ, ನಾವು ಇದನ್ನು ಒಂದು ವೇಳೆ ನಂಬಿ ಜೀವಿಸುವುದಾದರೆ ನಮ್ಮ ಜೀವನದಲ್ಲಿ ದೊಡ್ಡ ಅದ್ಭುತಗಳನ್ನು ಕೂಡ ದೇವರು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಯಾವುದು ಮನುಷ್ಯನಿಗೆ ಅಸಾಧ್ಯ ಎಂಬುದಾಗಿ ನೆನೆಸಿ ಕೂತಿದ್ದಾನೋ ದೇವರಿಗೆ ಎಲ್ಲವೂ ಸಾಧ್ಯ. ಅನೇಕಾವರ್ತಿ ಆಗುವುದೇ ಇಲ್ಲ ಎಂಬುದಾಗಿ ಹೇಳಿದ ಸಂಗತಿಗಳು ದೇವರು ಕ್ಷಣ ಮಾತ್ರದಲ್ಲಿ ಅದು ಮಾಡಿಬಿಡ್ತಾನೆ. ಇಡೀ ಇಸ್ರಾಯೇಲ್ಯರು ಇನ್ನು ನಮಗೆ ಕಾನಾನ್ ದೇಶಕ್ಕೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ ಎಂಬುದಾಗಿ ಅವರು ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಯಾಕೆ? ಅವರ ಮುಂದೆ ಒಂದು ದೊಡ್ಡ ಕೆಂಪು ಸಮುದ್ರ ಬಂದು ಬಿಡುತ್ತೆ. ಈ ಕೆಂಪು ಸಮುದ್ರವನ್ನು ನ್ಯಾಚುರಲ್ ಕಣ್ಣಿನಲ್ಲಿ, ಶಾರೀರಿಕ ಕಣ್ಣಿನಲ್ಲಿ ಅವರು ನೋಡುವಾಗ ಇದು ದಾಟಲಿಕ್ಕೆ ಸಾಧ್ಯನೇ ಇಲ್ಲ, ಕಷ್ಟ ಇದೆ, ಮಕ್ಕಳಿದ್ದಾರೆ, ಸಾಮಾನಿದೆ, ಎಲ್ಲ ಇದೆ, ಎಲ್ಲನೂ ಹೊತ್ತುಕೊಂಡು ಹೋಗ್ತಿದ್ದೇವೆ, ನಾವು ಮುಳುಗಿ ಹೋಗ್ತೇವೆ. ಮೋಸ್ಟ್ಲಿ ನನಗೆ ಡೌಟ್, ಅನೇಕರಿಗೆ ಸ್ವಿಮ್ಮಿಂಗ್ ಬರಲಿಕ್ಕಿಲ್ಲ, ದಾಟಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರು ಹೇಳ್ತಾನೆ, ಮೋಶೆ, ಯಾಕೆ ನೀನು ನನ್ನನ್ನು ನೋಡುತ್ತಿ? ಹೋಗು ಮುಂದಕ್ಕೆ, ನಾನೇ ನಿನ್ನೊಂದಿಗಿದ್ದೇನೆ, ನಾನೇ ನಿನ್ನೊಂದಿಗಿದ್ದೇನೆ. ಹಲ್ಲೆಲೂಯಾ. ಅದಕ್ಕೆ ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ಹೇಳುವಂಥದ್ದು, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಮಾಡುತ್ತೇನೆ. ಪ್ರಿಯರೇ, ಅನೇಕ ಆವರ್ತಿ ನಾವು ದೇವರಿಗೆ ವಿರುದ್ಧವಾಗಿ ನಡೀತಾ ಇರ್ತೇವೆ, ದೇವರ ಆಲೋಚನೆಗೆ ವಿರುದ್ಧವಾಗಿ ನಡೀತಾ ಇರ್ತೇವೆ.
ದೇವರು ಹೇಳಿದ್ದನ್ನು ಕೇಳದೆ ನಡೀತಿರ್ತೇವೆ. ಸ್ಟಿಲ್ ದೇವರು ಹೇಳ್ತಿದ್ದಾನೆ, ನನ್ನ ಮಗನೇ, ನನ್ನ ಮಗಳೇ, ನಾನು ನಿನ್ನೊಂದಿಗಿದ್ದೇನೆ, ನೀನು ನನ್ನ ಕಡೆಗೆ ಕಿವಿ ಕೊಡು. ಲೋಕಕ್ಕೆ ಕಿವಿ ಕೊಟ್ಟದ್ದು ಸಾಕು, ಲೋಕದ ಐಡಿಯಾಗಳು ಸಾಕು, ಲೋಕದ ಆಲೋಚನೆಗಳು ಸಾಕು, ನನ್ನ ಕಡೆಗೆ ತಿರುಗಿ, ನಾನು ನಿನ್ನೊಂದಿಗಿದ್ದೇನೆ, ನಾನು ನಿನಗೆ ಸಹಾಯ ಮಾಡ್ತೇನೆ, ನಾನು ನಿನ್ನನ್ನು ಬಲಪಡಿಸ್ತೇನೆ, ನನ್ನ ಬಲಗೈ ನಾನು ನಿನಗೆ ಕೊಡುತ್ತೇನೆ, ನೀನು ನನ್ನ ಕಡೆಗೆ ತಿರುಗು ಎಂಬುದಾಗಿ ದೇವರಾತ್ಮನು ಇವತ್ತು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಪ್ರೀತಿಯ ದೇವಜನರೇ, ದೇವರ ಕಡೆಗೆ ತಿರುಗಿಕೊಂಡು ನಾವು ಒಂದು ವೇಳೆ ಈ ದಿನ ನಮ್ಮ ಎಲ್ಲ ಕಷ್ಟಗಳು, ಸಮಸ್ಯೆಗಳು, ಕಣ್ಣೀರಿನ ಸಮಸ್ಯೆ, ಅನಾರೋಗ್ಯ ಎಲ್ಲವನ್ನು ಬಿಟ್ಟು ಒಂದು ಕ್ಷಣ ದೇವರ ಕಡೆಗೆ ನನ್ನ ಮುಖವನ್ನು ನಾನು ತಿರುಗಿಸುವುದಾದರೆ ದೇವರ ವಾಕ್ಯ ಹೇಳ್ತದೆ, ನಾನೇ ನಿನ್ನೊಂದಿಗಿದ್ದೇನೆ, ನೀನು ದಿಗ್ಭ್ರಮೆಗೊಳ್ಳುವುದು ಬೇಡ, ನೀನು ಕಳವಳಗೊಳ್ಳುವುದು ಬೇಡ, ನಿನ್ನ ಹೆದರಿಕೆಂದಿರುವುದು ಬೇಡ, ನಾನೇ ನಿನ್ನೊಂದಿಗಿದ್ದೇನೆ. ಯಾರಂತೆ ನಾನು ಎಂಬುದಾಗಿ ಹೇಳುವಾಗ ಯಾರಂತ ಹೇಳಿದರೆ, ಈ ಭೂಮಿ, ಆಕಾಶ, ಸೃಷ್ಟಿ ಎಲ್ಲವನ್ನು ಸೃಷ್ಟಿಸಿದಂಥ ಆ ಮಹಾದೇವರು ನನ್ನೊಂದಿಗಿದ್ದಾನೆ ಎಂಬುದಾಗಿ ಇವತ್ತು ಭರವಸೆ ಕೊಡುತ್ತಾ ಇದ್ದಾನೆ. ಪ್ರಿಯರೇ, ಈ ದೇವರ ಭರವಸೆಯನ್ನು ನಾವು ನಂಬುತ್ತಾ ಇದ್ದೇವಾ? ಜನರ ಭರವಸೆ ಅನೇಕ ಅವತ್ತು ನಾವು ನಂಬುತ್ತೇವೆ, ಅನೇಕ ಅವತ್ತು ನಾವು ನಂಬುತ್ತೇವೆ. ಜನರು ಇಲ್ಲ, ನಾನು ನಿನ್ನೊಂದಿಗಿದ್ದೇನೆ, don't worry, ನಾನು ನಿನಗೆ ಸಹಾಯ ಮಾಡ್ತೇನೆ, ನಂಬುತ್ತೇವೆ. ಆದರೆ ಅನೇಕ ಆವರ್ತಿ ಅವರು ಹೇಳಿದ ಪ್ರಾಮಿಸನ್ನು ಅವರಿಗೆ ನಡೆಸಿಕೊಳ್ಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರು ಮಾನವರು, ಮನುಷ್ಯರು, ಅವನಿಗೆ ಒಂದು ಲಿಮಿಟ್ ಇದೆ. ಆದರೆ ಲಿಮಿಟ್ ಇಲ್ಲದಂಥ ನನ್ನ ದೇವರು, ಯಾವುದೇ ಪರಿಮಿತಿ ಇಲ್ಲದಂಥ ನನ್ನ ದೇವರು, ಒಂದು ವೇಳೆ ನೀನು ಒಂದು ವೇಳೆ ನಂಬುದಾದರೆ ಖಂಡಿತವಾಗ್ಲೂ ದೇವರ ವಾಕ್ಯ ಹೇಳ್ತದೆ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನು ನಿನಗೆ ಸಹಾಯ ಮಾಡುತ್ತೇನೆ, ನನ್ನ ಬಲಗೈ ನಿನಗೆ ಆಧಾರವಾಗಿ ಕೊಡುತ್ತೇನೆ, ಹಾಗಾಗಿ ನೀನು ಬೀಳುವುದಿಲ್ಲ, ನೀನು ಎದ್ದು ನಡೆ. ಹಲ್ಲೆಲೂಯಾ. ನಮ್ಮ ದೇವರು ಒಳ್ಳೆಯ ದೇವರಾಗಿದ್ದಾನೆ. ಯೇಸು ಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ, ಯುಗದ ಸಮಾಪ್ತಿಯ ಎಲ್ಲ ದಿವಸವೂ ನನ್ನ ಮಕ್ಕಳೇ, ನಾನು ನಿನ್ನ ಜೊತೆ ಇರ್ತೇನೆ. ಯಾಕೆ ನಮಗೆ ಮರೆತು ಹೋಗ್ತದೆ? ನಾವು ಮರೆತು ಹೋಗ್ತೇವೆ, ನನ್ನ ದೇವರು ನನ್ನ ಜೊತೆ ಇದ್ದಾನೆ ಎಂದು ಮರೆತು ಹೋಗ್ತೇವೆ. ಒಂದು ವೇಳೆ ಇಂಥ ಪರಿಜ್ಞಾನದಲ್ಲಿ ಒಬ್ಬ ವ್ಯಕ್ತಿ ಜೀವಿಸುವುದಾದರೆ ಅವನ ಜೀವನದಲ್ಲಿ ಏನೇ ಕಷ್ಟ, ಸಮಸ್ಯೆ, ಕಣ್ಣೀರು ಏನು ಬಂದರೂ ಕೂಡ ಅವನು ಹೆದರುವುದಿಲ್ಲ. ಯಾಕಂದರೆ ಅವನಿಗೊಂದು ಭರವಸೆ ಇದೆ, ನನ್ನ ಜೊತೆ ನನ್ನ ದೇವರಿದ್ದಾನೆ. ಯಾವ ಬಿರುಗಾಳಿ ಬಂದರೂ ಕೂಡ, ಯಾವ ಮುಳುಗಿಸುವಂಥ ನದಿಗಳು ಬಂದರೂ ಕೂಡ, ಅಥವಾ ನಮ್ಮನ್ನು ದಹಿಸುವಂಥ ಜ್ವಾಲೆಗಳು ಬಂದರೂ ಕೂಡ, ಯಾವುದು ಕೂಡ ನನಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ನನ್ನ ದೇವರು ನನ್ನ ಜೊತೆ ಇದ್ದಾನೆ. ಈ ಒಂದು ಒಳ್ಳೆಯ ಸಮಯದಲ್ಲಿ ನನ್ನ ಪ್ರೀತಿಯ ದೇವ ಜನರೇ, ನಿನ್ನ ಪರಿಸ್ಥಿತಿ ಏನೇ ಆಗಿರ್ಬೋದು, ಒಂದು ವೇಳೆ ಇದನ್ನು ನೀನು ಗಮನದಲ್ಲಿಟ್ಟುಕೊಂಡು ಜೀವಿಸುವುದಾದರೆ ನಿನ್ನ ಇಡೀ ಜ್ಞಾನ, ತಿಳುವಳಿಕೆ, ಲೋಕ ಕೊಟ್ಟ ಎಲ್ಲ ತಿಳುವಳಿಕೆಯನ್ನು ಬಿಟ್ಟು ದೇವರ ಕಡೆಗೆ ಹಿಂತಿರುಗಿ ದೇವರನ್ನು ದೃಷ್ಟಿಸಿ ನೀನೊಂದು ವೇಳೆ ಜೀವನ ಮಾಡುವುದಾದರೆ ದೇವರು ಹೇಳುವಂಥ ಮಾತು, ಮಗನೇ ಮಗಳೇ, ನಾನು ನಿನ್ನೊಂದಿಗಿದ್ದೇನೆ. ಅದಕ್ಕೋಸ್ಕರ ರೋಮಾಪುರಕ್ಕೆ ಬರೆಯುವಾಗ ಕೂಡ ಅಲ್ಲಿ ಹೇಳ್ತದೆ 8:37, ಆದರೆ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಎಲ್ಲ ವಿಷಯದಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ. ದೇವರು ನನ್ನನ್ನು ಪ್ರೀತಿಸಿದ್ದಾನೆ, ನನ್ನ ಜೊತೆ ಇರ್ತಾನೆ, ನನಗೆ ಆಧಾರವಾಗಿದ್ದಾನೆ, ಬಲಗೈ ಕೊಡ್ತಾ ಇದ್ದಾನೆ, ನನ್ನ ಬೀಳಲಿಕ್ಕೆ ಬಿಡ್ತಾ ಇಲ್ಲ. ಇಂಥ ದೇವರು ನಮ್ಮ ಜೊತೆ ಇರುವಾಗ ನಾನು ಪೂರ್ಣ ಜಯಶಾಲಿ ಆಗ್ತೇವೆ. ಇವತ್ತು ನಿನ್ನ ಜೀವನದಲ್ಲಿ ನೀನು ಸೋತಿದ್ದೀಯಾ? ಇವತ್ತು ನಿನ್ನ ಜೀವನದ ಮಾರ್ಗದಲ್ಲಿ, ನಿನ್ನ ಬಿಸ್ನೆಸ್ನಲ್ಲಿ, ನಿನ್ನ ಕುಟುಂಬ ಜೀವನದಲ್ಲಿ, ನಿನ್ನ ಮಕ್ಕಳ ಎಜುಕೇಷನ್ನಲ್ಲಿ, ಅಥವಾ ಅನಾರೋಗ್ಯದಲ್ಲಿ, ಅಥವಾ ಎಲ್ಲಾದರೂ ನೀನು ಸೋತು ಕೂತಿದ್ದೀಯಾ? ಈಗ ನೀವು ಏಳು, ಆ ಜಾಗದಿಂದ ಏಳ್ರಿ. ದೇವರು ನಿನ್ನೊಂದಿಗಿದ್ದಾನೆ, ದೇವರು ನಮ್ಮನ್ನು ನಡೆಸ್ತಾನೆ. ಪ್ರಿಯರೇ, ಇದನ್ನು ನಾನು ರ್ಯಾಂಡಮ್ ಆಗಿ ನಿಮಗೆ ಹೇಳ್ತಾ ಇಲ್ಲ, ಸುಮ್ಮನೆ ಒಂದು ವಾಕ್ಯದಲ್ಲಿ ಇದ್ದದ್ದನ್ನು ಮಾತ್ರ ನಾನು ಅನುಭವಿಸ್ತಾ ಇದ್ದೇನೆ ಇತ್ತೀಚಿನ ದಿನಗಳಲ್ಲಿ. ಮುಂಚೆ ನನಗೆ ಕೂಡ ದೇವರ ಬಗ್ಗೆ ಗೊತ್ತಿತ್ತು, ದೇವರ ವಿಚಾರಗಳು ಗೊತ್ತಿತ್ತು, ಆದರೆ ಅನುಭವ ಇರಲಿಲ್ಲ. ಯಾವಾಗ ಅನುಭವ ಬರ್ತದೆ ಅಂದರೆ, ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ದೇವರನ್ನು ಡಿಪೆಂಡ್ ಆಗುವಾಗ ಅವನ ಅನುಭವ ಬರ್ತದೆ. ಅನೇಕ ಆವರ್ತಿ ನಮ್ಮನ್ನು ಜನರು ತಳ್ಳಿಬಿಡ್ತಾರೆ, ನಮ್ಮನ್ನು ಹಿಂದಕ್ಕೆ ಹಾಕಿ ಬಿಡ್ತಾರೆ, ಅಥವಾ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾರೆ. ಇದು ನಾನು ಹೇಳ್ತೇನೆ, ನನ್ನ ಜೀವನದಲ್ಲಿ ಒಂದು ವೇಳೆ ನಾನು ಅದನ್ನು ನೋಡೋದಾದರೆ ಇದು ಏನು ಮಾಡ್ತದೆ ಅಂದರೆ ನಮ್ಮನ್ನು ಪ್ರಿಪೇರ್ ಮಾಡುವಂಥದ್ದು, ನಮ್ಮನ್ನು ಸರಿಯಾಗಿ ನಮ್ಮನ್ನು ಮೋಲ್ಡ್ ಮಾಡುವಂಥದ್ದು, ದೇವರ ಕಡೆಗೆ ನಮ್ಮ ಗಮನ ಸಂಪೂರ್ಣವಾಗಿ ಮಾಡಲಿಕ್ಕೋಸ್ಕರ ಮಾಡುವಂಥದ್ದು. ಕೆಲವು ಸಲ ಕಷ್ಟಗಳು ಬರ್ತದೆ, ದೇವರು ಕೊಡುವುದಲ್ಲ ಪ್ರಿಯರೇ. ನಾವು ದೇವರನ್ನು ಬಿಟ್ಟು ನಾವು ಹೋಗುವಾಗ ನಮ್ಮನ್ನು ಅದು ಮೋಲ್ಡ್ ಮಾಡ್ತದೆ. ನಾವು ಅದೆಲ್ಲ ಅನುಭವಗಳನ್ನು ಬಿಟ್ಟು ಇವತ್ತು ನಾವು ನಿಜವಾಗ್ಲೂ ದೇವರ ಕಡೆಗೆ ನಾವು ತಿರುಗುವುದಾದರೆ, ದೇವರಲ್ಲಿ ಭರವಸೆ ಇಡುವುದಾದರೆ, ಇವತ್ತು ಹೊಸ ಅನುಭವದಲ್ಲಿ ನಾವು ಮುಂದಕ್ಕೆ ಹೋಗ್ತೇವೆ ಪ್ರಿಯರೇ. ಯಾಕಂದರೆ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ಆತನು ಯಾವಾಗಲೂ ನಮ್ಮ ಜೊತೆ ಇರ್ತಾನೆ. ಎರಡನೇದಾಗಿ, ದೇವರು ನಮ್ಮನ್ನು ಆರೋಗ್ಯದ ಕಡೆಗೆ ನಡೆಸ್ತಾನೆ. ದೇವರು ನಮ್ಮನ್ನು ಆರೋಗ್ಯದ ಕಡೆಗೆ, ಮೊದಲನೇದಾಗಿ ಆತ ನಮ್ಮ ಜೊತೆ ಇರ್ತಾನೆ, ಎರಡನೇದು ನಮ್ಮನ್ನು ಆರೋಗ್ಯದ ಕಡೆಗೆ ನಮ್ಮನ್ನು ನಡೆಸ್ತಾನೆ. ಯೆರೆಮೀಯನ ಪ್ರವಾದನ ಗ್ರಂಥ 30ನೇ ಅಧ್ಯಾಯ 17 ವಚನ ಹೀಗೆ ಹೇಳ್ತಾನೆ, ಯೆಹೋವನು ಇಂತೆನ್ನುತ್ತಾನೆ, ಇಗೋ, ಇದು ಚೀಯೋನ್ ಯಾರಿಗೂ ಬೇಡವಾಗಿರುವ ನಗರಿ ಎಂದು ಜನರು ಹೇಳಿ ನಿನ್ನನ್ನು ಭ್ರಷ್ಟಳೆಂದದನ್ನು ನಾನು ಸಹಿಸಲಾರೆ. ನಿನಗೆ ಗುಣಪಡಿಸಿ ನಿನ್ನ ಬಾಸುಂಡೆಗಳನ್ನು ವಾಸಿ ಮಾಡುವೆನು. ನಿನ್ನನ್ನು ಗುಣಪಡಿಸಿ ನಿನಗೆ ವಾಸಿ ಮಾಡುತ್ತೇನೆ, ಬಾಸುಂಡೆಗಳನ್ನು ವಾಸಿ ಮಾಡುತ್ತೇನೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಪ್ರಿಯ, ಅನೇಕ ಆವರ್ತಿ ಜನರು ನಮ್ಮನ್ನು ತಳ್ಳಿಬಿಟ್ಟಿರ್ಬೋದು. ಇಲ್ಲಿ ಕೂಡ ಚೀಯೋನ್ ನಗರಿನ ತಳ್ಳಿಬಿಟ್ಟಿದ್ದಾರೆ. ಅನೇಕ ಆವರ್ತಿ ಡಾಕ್ಟರ್ಸ್ ನಮ್ಮ ಕೈ ಬಿಟ್ಟಿರ್ಬೋದು.
ಆದರೆ ಇಲ್ಲಿ ವಾಕ್ಯ, ನಾನು ನಿನ್ನನ್ನು ನಿನಗೆ ಆರೋಗ್ಯವನ್ನು ಪುನಃ ಕೊಡುತ್ತೇನೆ, ನಿನ್ನನ್ನು ಚೇತರಿಸಿಕೊಳ್ಳುವಂತೆ ಮಾಡುತ್ತೇನೆ, ನಿನ್ನ ಬಾಸುಂಡಗಳನ್ನೆಲ್ಲ ನಾನು ಗುಣಪಡಿಸ್ತೇನೆ, ಮುರಿದ ಎಲುಬುಗಳನ್ನು ಕೂಡ ನಾನು ಸರಿಪಡಿಸ್ತೇನೆ. ಡಾಕ್ಟರ್ ಆಗುವುದಿಲ್ಲ ಎಂಬುದಾಗಿ ಹೇಳಿದಂಥ ವಿಚಾರಗಳು ಕೂಡ ನಾನು ನಿನಗೆ ಮಾಡ್ತೇನೆ. ಜನರು ನಿನಗೆ ಅಸಹ್ಯವಾಗಿ ಮಾತಾಡಬಹುದು, ಆದರೆ ಇವತ್ತು ದೇವರ ವಾಕ್ಯ ನನಗೆ ನಿಮಗೆ ಹೇಳುವಂಥ, ನನ್ನ ಪ್ರೀತಿಯ ಸಹೋದರ ಸಹೋದರಿ ನಿಮಗೆ ಹೇಳುವಂಥ ಮಾತೇನೆಂದರೆ, ನಾನು ನಿನ್ನನ್ನು ಗುಣಪಡಿಸುತ್ತೇನೆ. ಒಂದು ವೇಳೆ ನಾನು ಇದನ್ನು ವಾಕ್ಯವನ್ನು ನಂಬುದಾದರೆ ಖಂಡಿತವಾಗ್ಲೂ ನಮ್ಮನ್ನು ದೇವರು ಗುಣಪಡಿಸಿ. ಅದಕ್ಕೆ ಪೇತ್ರನು ಬರೆಯುತ್ತಾನೆ, 1 ಪೇತ್ರ 2ನೇ ಅಧ್ಯಾಯ 24ನೇ ವಚನದಲ್ಲಿ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಮತ್ತೆ ಹೇಳ್ತಾರೆ, ಆತನ ಬಾಸುಂಡೆಗಳಿಂದ ನಮಗೆ ಗುಣ ಆಯಿತು. ಆತನ ಬಾಸುಂಡೆಗಳಿಂದ ನನಗೆ ನಿಮಗೆ ಗುಣ ಆಗಿದೆ ಪ್ರಿಯರೇ. ಇವತ್ತು ಈ ವಾಕ್ಯವನ್ನು ನಾವು ನಂಬಿ ಜೀವನ ಮಾಡುವಾಗ ನಾನು ಆರೋಗ್ಯವಂತನಾಗಿ ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ. ಪ್ರೀತಿಯ ದೇವಜನರೇ, ದೇವರು ಇವತ್ತು ನಮ್ಮ ಜೊತೆ ಇದ್ದಾನೆ. ಆತ ನಮಗೆ ಆರೋಗ್ಯ ಕೊಡಬೇಕೆಂಬುದಾಗಿ ಆತನು ಬಯಸ್ತಾನೆ. ಯಾಕೋಬನು ಕೂಡ ಬರೀತಾನೆ ಪ್ರಿಯರೇ, ಯಾಕೋಬನು ಕೂಡ ಬರೀತಾನೆ 5ನೇ ಅಧ್ಯಾಯ 15ನೇ ವಚನದಲ್ಲಿ, ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ರಕ್ಷಿಸುವುದು. ಅನೇಕಾವರ್ತಿ ನಮ್ಮ ತಲೆ ಯಾವಾಗಲೂ ಹೋಗುವುದೇನೆಂದರೆ, ಒಂದು ರೋಗ ಬಂದು ಕೂಡಲೇ ಸಡನ್ಲಿ ಆಗಿ ನಮ್ಮ ಮನಸ್ಸು ಹೋಗುವುದು the specialist ಹತ್ರ ಹೋಗಬೇಕು. ಅದಕ್ಕೆ ಈ ಲೋಕದ ಬೆಸ್ಟ್ ಡಾಕ್ಟರ್ ಯಾರು ಎಂಬುದಾಗಿ ಸರ್ಚ್ ಮಾಡ್ತೇವೆ. ಇದಕ್ಕೆ ಯಾರಿದ್ದಾರೆ ಡಾಕ್ಟ್ರು, ಇದಕ್ಕೆ ಎಲ್ಲಿದ್ದಾರೆ ಇದಕ್ಕೆ ಬೆಸ್ಟ್ ಡಾಕ್ಟ್ರು? ತಪ್ಪಲ್ಲ ಪ್ರಿಯರೇ, ಲೋಕದ ರೀತಿಯಲ್ಲಿ ನಾವು ನೋಡಬಹುದು. ಆದರೆ ಎಲ್ಲ ವೈದ್ಯರಿಗಿಂತಲೂ ಘನ ವೈದ್ಯನೊಬ್ಬನಿದ್ದಾನೆ ನಮಗೆ. The best doctor ನಮಗಿದ್ದಾನೆ, ನಮ್ಮ ಸ್ವಾಮಿ. ಆತನು ಬೆಸ್ಟ್ ಡಾಕ್ಟರ್ ಆಗಿದ್ದಾನೆ. ಹಾಗಾಗಿ ಇಲ್ಲಿ ಹೇಳ್ತದೆ, ನೀವು ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ರಕ್ಷಿಸುವುದು. ಅದರರ್ಥ ನಾವು ನಂಬಿಕೆ ಯಾರದಿಗೆ ಮಾಡುವಂಥ ಪ್ರಾರ್ಥನೆ? ದೇವರಿಗೆ ಮಾಡುವಂಥ ಪ್ರಾರ್ಥನೆ, ಕ್ರಿಸ್ತನಿಗೆ ಮಾಡುವಂಥ ಪ್ರಾರ್ಥನೆ. ಅದಕ್ಕೋಸ್ಕರ ಆತನ ಬಾಸುಂಡೆಗಳಿಂದ ನನಗೆ ನಿಮಗೆ ಗುಣ ಆಗಿದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಗುಣ ಆಯಿತು ಎಂಬುದಾಗಿ, ಗುಣ ಆಗಬೇಕು ಎಂಬುದಾಗಿ ಅಲ್ಲ, ಗುಣ ಆಯಿತು. ಹಲ್ಲೆಲೂಯಾ. ಹಾಗಾಗಿ ಇಲ್ಲಿ ಹೇಳ್ತಾನೆ, ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ರಕ್ಷಿಸುವುದು, ಕರ್ತನು ಅವನನ್ನು ಎಬ್ಬಿಸುವನು ಮತ್ತು ಪಾಪ ಮಾಡಿದವನಾಗಿದ್ದರೆ ಅದು ಪರಿಹಾರವಾಗುವುದು. ನೋಡ್ರಿ, ಒಂದು ವೇಳೆ ನಮ್ಮ ತಲ್ಲಿರ್ಬೋದು, ಅಯ್ಯೋ ನಾನು ಇಷ್ಟೆಲ್ಲ ಪಾಪ ಮಾಡಿದ್ದೇನೆ, ಇಷ್ಟೆಲ್ಲ ನಾನು ಅನ್ಯಾಯ ಮಾಡಿದೆ, ದೇವರ ವಿರುದ್ಧವಾಗಿ ನಾನು ಜೀವನ ಮಾಡಿದ್ದೇನೆ. ಪ್ರೀತಿಯ ದೇವಜನರೇ, ನನ್ನ ಸ್ವಾಮಿ ಈ ಕ್ಷಣದಲ್ಲಿಯೂ ಕೂಡ ಎಂಥ ಘೋರ ಪಾಪವಾಗಿರ್ಬೋದು, ಎಂಥ ಕಟು ಘೋರವಾದ ಪಾಪ ನಾವು ಮಾಡಿರ್ಬೋದು, ಒಂದು ಕ್ಷಣ ನೀನು ದೇವರ ಕಡೆಗೆ ತಿರುಗಿಕೊಂಡು ಪ್ರಾರ್ಥನೆ ಮಾಡೋದ್ರೆ ದೇವರ ವಾಕ್ಯ ಹೇಳ್ತದೆ, ಅಲ್ಲಿ ಪಾಪ ಮಾಡಿದವನು ಅದು ಪರಿಹಾರವಾಗ್ತದೆ, ನೀನು ಗುಣ ಹೊಂದುತ್ತೀ ಎಂಬುದಾಗಿ. ಗುಣ ಹೊಂದುತ್ತಿ, ನಿನ್ನ ಪಾಪ ಪರಿಹಾರವಾಗುತ್ತದೆ, ನೀನು ಗುಣ ಹೊಂದುತ್ತಿ ಎಂಬುದಾಗಿ ದೇವರ ವಾಕ್ಯ. ಯಾವಾಗ ನಾನು ಪ್ರಾರ್ಥನೆ ಮಾಡುವಾಗ, ದೇವರ ಬಳಿಗೆ ಬಂದಾಗ, ದೇವರ ಕಡೆಗೆ ನನ್ನ ಮುಖವನ್ನು ತಿರುಗಿಸುವಾಗ. ಮತ್ತು 3 ಯೋಹಾನದಲ್ಲಿ ಕೂಡ ಬರೆಯುವಂಥ ಮಾತು 1ನೇ 2ನೇ ವಚನದಲ್ಲಿ, ಪ್ರಿಯನೇ, ನೀನು ಆತ್ಮನ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದ ಪ್ರಕಾರ ಎಲ್ಲ ವಿಷಯದಲ್ಲಿ ಅಭಿವೃದ್ಧಿ ಹೊಂದಬೇಕು. ಅಲ್ಲಿ ಹೇಳ್ತದೆ, ನೀನು ಆತ್ಮನ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರೋ ಪ್ರಕಾರ ಎಲ್ಲ ವಿಷಯ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸ್ತೇನೆ. ಸುಕ್ಷೇಮ, ಕ್ಷೇಮ, ಅದರರ್ಥ ನೀನು ಆರೋಗ್ಯವಂತನಾಗಿರಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಎಲ್ಲ ವಿಷಯದಲ್ಲಿಯೂ ಕೂಡ, ಅದು ಶಾರೀರಿಕ, ಮಾನಸಿಕವಾಗಿರುವಂಥದ್ದು ಇರ್ಬೋದು ಅಥವಾ ಮೆಟೀರಿಯಲ್ ಇರ್ಬೋದು, ಎಲ್ಲ ವಿಷಯದಲ್ಲಿ ಕೂಡ ನೀನು ಸುಖವಾಗಿರಬೇಕು ಎಂಬುದಾಗಿ ನಾನು ಬಯಸ್ತಾ ಇದ್ದೇನೆ ಎಂಬುದಾಗಿ ಇಲ್ಲಿ ಯೋಹಾನನು ಬರೆಯುವಂಥ ಪತ್ರಿಕೆಯಲ್ಲಿ ಆತನು ಬರೀತಾನೆ. ಪ್ರಿಯರೇ, ಇದೆಲ್ಲ ಮಾತುಗಳು ನಾವು ನೋಡುವಾಗ ದೇವರು ನನ್ನ ಜೊತೆ ಇದ್ದಾನೆ, ನನ್ನ ನಡೆಸ್ತಾನೆ, ನಮಗೆ ಬೇಕಾದದನ್ನು ಮಾಡುತ್ತಾನೆ, ನಾನೇ ನಿನ್ನೊಂದಿಗಿದ್ದೇನೆ. ಪ್ರೀತಿಯ ದೇವಜನರೇ, ಈ ಒಂದು ಒಳ್ಳೆಯ ಸಮಯದಲ್ಲಿ ದೇವರು ನಮ್ಮನ್ನು ಕಂಫರ್ಟ್ ಮಾಡ್ತಾನೆ, ಆತನು ಭರವಸೆ ಕೊಡ್ತಿದ್ದಾನೆ. ನನ್ನನ್ನು ಕೇಳಿಸ್ತಿರುವಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದಿನ ದೇವರು ನಿನಗೊಂದು ಭರವಸೆ ಕೊಡುತ್ತಾ ಇದ್ದಾನೆ. ನನ್ನ ಮಗಳೇ, ನಾನು ನಿನ್ನೊಂದಿಗಿದ್ದೇನೆ. ನನ್ನ ಮಗನೇ, ನಾನು ನಿನ್ನೊಂದಿಗಿದ್ದೇನೆ. ನಾನು ನಿನ್ನನ್ನು ನಡೆಸ್ತೇನೆ. ನಿನ್ನ ಪರಿಸ್ಥಿತಿಯನ್ನು ನೋಡಿ ನೀನು ಕಂಗಾಲಾಗಬೇಡ. ನಿನ್ನ ಅನಾರೋಗ್ಯವನ್ನು ನೋಡಿ ನೀನು ಕಂಗಾಲಾಗಬೇಡ. ನಿನ್ನ ಕಷ್ಟವನ್ನು ನೋಡಿ ನೀನು ಕಂಗಾಲಾಗಬೇಡ. ನಿನ್ನ ಒಂದು ಗಳಿಗೆ ನೀನು ನಿನ್ನ ದೃಷ್ಟಿಯನ್ನು ಬದಲಾಯಿಸು, ಬದಲಾಯಿಸು ನಿನ್ನ ದೃಷ್ಟಿಯನ್ನು, ಆತನನ್ನು ದೃಷ್ಟಿಸು. ದೇವರ ವಾಕ್ಯ ಹೇಳ್ತದೆ, ಆತನನ್ನೇ ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದಿದರು, ಅವರ ಮುಖ ಲಜ್ಜೆಯಿಂದ ಕೆಡುವುದೇ ಇಲ್ಲ ಎಂಬುದಾಗಿ. ಈ ದಿನ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಒಂದು ಗಳಿಗೆ ನಿಮ್ಮ ಮುಖವನ್ನು ದೇವರ ಕಡೆಗೆ ತಿರುಗಿಸಿರಿ, ಆ ಯೇಸುವಿನ ಕಡೆಗೆ ನಿಮ್ಮ ಮುಖವನ್ನು ತಿರುಗಿಸಿರಿ. ಆತನು ನನಗೋಸ್ಕರ ನಿಮಗೋಸ್ಕರ ಆತನು ಬಾಸುಂಡೆಗಳು, ಆತನು ಪೆಟ್ಟನ್ನು ತಿಂದನು, ಆತನು ಶಿಲುಬೆಯಲ್ಲಿ ನನಗೋಸ್ಕರ ನಿಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟನು. ಆತನ ಮುಖಕ್ಕೆ ಉಗುಳಿದರು, ಆತನಿಗೆ ಅಸಹ್ಯವಾಗಿ ಮಾತನಾಡಿದರು, ಅಪಹಾಸ್ಯ ಮಾಡಿದರು, ಆತನ ವಿರುದ್ಧ ಕೆಟ್ಟ ಕೆಟ್ಟದಾಗಿ ಮಾತಾಡಿದರು. ಆದರೆ ಸ್ವಾಮಿ ಒಂದು ಮಾತನ್ನು ಕೂಡ ಮಾಡದೆ ಅವರು ಹೇಳ್ತಾರೆ, ತಂದೆಯೇ ಅವರನ್ನು ಕ್ಷಮಿಸು, ಅವರಿಗೂ ಕೂಡ ಸುಕ್ಷೇಮವನ್ನು ಕೊಡು ಎನ್ನುವಂಥ ರೀತಿಯಲ್ಲಿ ದೇವರ ಯೇಸುವಿನ ಒಂದು ಪ್ರಾರ್ಥನೆಯಾಗಿತ್ತು. ಇವತ್ತು ಕೂಡ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ದೇವರ ವಿರುದ್ಧವಾಗಿ ಏನೇ ನಾವು ಮಾಡಿರಬಹುದು, ಈ ಕ್ಷಣ ಒಂದು ವೇಳೆ ಆ ಸ್ವಾಮಿಯ ಒಂದು ಮುಖವನ್ನು, ದರ್ಶನವನ್ನು ನೀನು ಬಯಸುವುದಾದರೆ, ಆ ಸ್ವಾಮಿಯ ಮಾತಿನ ಪ್ರಕಾರ ನಾನು ನಡೀತೇನೆ ಎಂಬುದು ನಿರ್ಧಾರಕ್ಕೆ ಬರುವುದಾದರೆ, ಈ ದಿನ ದೇವರು ನಿನಗೆ ಹೇಳುವಂಥ ಮಾತು, ಮಗನೇ ಮಗಳೇ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ಕಳವಳಗೊಳ್ಳದಿರು, ಹೆದರಿಕೆಯಲ್ಲಿ ಇರಬೇಡ, ನನ್ನ ಧರ್ಮದ ಬಲಗೈ ನಾನು ನಿನ್ನನ್ನು ನಡೆಸ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಹಾಗಾದರೆ ಈ ಒಂದು ವಾಕ್ಯವನ್ನು ಕೇಳಿದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಾಕ್ಯ ಅನುಸಾರ ನಾವು ನಡೆಯುವ, ದೇವರ ಕಡೆಗೆ ನಮ್ಮ ಮುಖವನ್ನು ತಿರುಗಿಸುವ, ಲೋಕದ ಕಡೆಯಿಂದ, ಕಷ್ಟದ ಕಡೆಯಿಂದ, ಸಮಸ್ಯೆ ಕಡೆಯಿಂದ, ಕಣ್ಣೀರಿನ ಕಡೆಯಿಂದ ಇದನ್ನು ದೃಷ್ಟಿಸದೆ ದೇವರ ಕಡೆಗೆ ನಮ್ಮ ಮುಖವನ್ನು ನಾವು ದೃಷ್ಟಿಸುವ, ನಮ್ಮ ಕಣ್ಣುಗಳು ದೃಷ್ಟಿಸುವ, ಕಣ್ಣುಗಳು ದೃಷ್ಟಿಸಲಿ ಪ್ರಿಯರೇ. ಹಲ್ಲೆಲೂಯಾ. ನಾವು ಪ್ರಾರ್ಥನೆ ಮಾಡುವ, ದೇವರು ತಾನೇ ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮ ಭರವಸೆ ಕಳೆದುಕೊಳ್ಳಬೇಡ್ರಿ, ಯಾಕಂದರೆ ಈ ಭರವಸೆ ಕೊಟ್ಟಾತನು ದೇವರಾಗಿದ್ದಾನೆ. ಹಾಗಾಗಿ ದೇವರ ಭರವಸೆಗಳು ನಿಮಗೆ ಇವತ್ತು. ಹಲ್ಲೆಲೂಯಾ. ನಾವು ಪ್ರಾರ್ಥನೆ ಮಾಡುವ. ಭೂಪರಲೋಕದ ಒಡೆಯನೇ, ಸರ್ವಶಕ್ತನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಒಂದು ಒಳ್ಳೆಯ ಸಮಯಕ್ಕೋಸ್ಕರ ನಿಮಗೆ ಸ್ತೋತ್ರ ಅಪ್ಪ. ತಂದೆಯೇ ಸ್ವಾಮಿ, ನಿನ್ನ ಮಕ್ಕಳಾದ ನಾವು ನಿನ್ನ ಅಪ್ಪ ತಂದೆ ಎಂಬುದಾಗಿ ಕರಿತೇವೆ. ಅದೇ ಸಮಯದಲ್ಲಿ ಅನೇಕರು ಕಷ್ಟದಲ್ಲಿ, ಸಮಸ್ಯೆಯಲ್ಲಿ, ಕಣ್ಣೀರಿನಲ್ಲಿರುವಂಥ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಸಂದೇಶದ ಮೂಲಕ ನೀನು ಅವರ ಸಂಗಡ ಮಾತನಾಡಿದ್ದಿ. ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ಕಳವಳಗೊಳ್ಳದಿರು, ನನ್ನ ಧರ್ಮದ ಬಲಗೈ ನಿನ್ನನ್ನು ನಡೆಸ್ತದೆ ಎಂಬುದಾಗಿ ದೇವರೇ ನೀನು ಇವತ್ತು ಹೇಳಿದ ಪ್ರಕಾರ, ಅಷ್ಟು ಮಾತ್ರವಲ್ಲ, ನೀನು ಅನಾರೋಗ್ಯವಾಗಿದ್ದರೂ ಕೂಡ ನನ್ನ ಬಾಸುಂಡೆಗಳಿಂದ ನಿಮಗೆ ಗುಣ ಆಯಿತು ಎಂಬುದಾಗಿ ನಿನ್ನ ವಾಕ್ಯ ಹೇಳಿದ ಪ್ರಕಾರ ಎಲ್ಲ ನಿನ್ನ ಭರವಸೆಗಳನ್ನು ನಂಬಿಕೊಂಡು ಜೀವಿಸುವಂಥ ಕೃಪೆ ಎಲ್ಲ ನನ್ನ ಸಹೋದರ ಸಹೋದರಿ ನಿನ್ನ ಮಕ್ಕಳಿಗೆ ದಯಪಾಲಿಸಿಕೊಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಸ್ವಾಮಿ. Thank you Holy Spirit. ಕರ್ತನೇ, ಹೀಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ. ಎಲ್ಲರನ್ನ ಆಶೀರ್ವದಿಸು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಈ ಸಂದೇಶವು ಒಂದು ವೇಳೆ ನಿನ್ನ ಜೀವನದಲ್ಲಿ ಆಶೀರ್ವಾದ ತಂದಿರುವುದಾದರೆ ದಯವಿಟ್ಟು ನಮಗೆ ಬರೀರಿ ಅಥವಾ ಕಾಲ್ ಮೂಲಕ ತಿಳಿಸಿರಿ. ಅಷ್ಟು ಮಾತ್ರವಲ್ಲ, ಬಿಗ್ ಜೆ ಟಿವಿಯು ಈ ಮಾಧ್ಯಮ ಸುವಾರ್ಥ ಮಾಧ್ಯಮವಾಗಿದೆ. ದಿನದ 24 ತಾಸುಗಳ ಕಾಲ ಕನ್ನಡ ಭಾಷೆಯಲ್ಲಿ ದೇವರ ಸುವಾರ್ತೆಯನ್ನು ಎಲ್ಲರಿಗೂ ತಲುಪಿಸ್ತಾ ಇದೆ. ಒಂದು ವೇಳೆ ಈ ಸುವಾರ್ಥ ಮಾಧ್ಯಮಕ್ಕೆ ನೀವು ಸಹಾಯ ಮಾಡಬೇಕೆಂಬುದಾಗಿ ಬಯಸುವುದಾದರೆ ದಯವಿಟ್ಟು ಪ್ರಾರ್ಥನೆ ಮಾಡಿರಿ, ಪ್ರಾರ್ಥನೆ ಮಾಡಿರಿ. ಅದರ ಜೊತೆಗೆ ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಬಂದು ಏನಾದರೂ ಇದಕ್ಕೆ ನಾನು ಕೈಜೋಡಿಸಬೇಕು ಎಂಬುದಾಗಿ ಬಯಸುವುದಾದರೆ ದಯವಿಟ್ಟು ಈ ಮುಂದೆ ಬರುವಂಥ ಆ ನಂಬರಿಗೆ ನೀವು ಕಾಲ್ ಮಾಡಿರಿ, ನಮ್ಮನ್ನು ಸಂಪರ್ಕಿಸಿರಿ. ನಾನು, ನೀವು ಎಲ್ಲರೂ ಸೇರಿ ಯೇಸು ಸ್ವಾಮಿ ಹೇಳಿದ ಆ ಮಹಾ ಆಜ್ಞೆಯನ್ನು ಕೈಗೊಂಡು ನಡೆಯುವ ಪ್ರಿಯರೇ. ಆತನು ಹೇಳಿದ್ದಾನೆ, ಹೋಗಿರಿ ಎಲ್ಲ ಕಡೆಗೆ ನನ್ನ ಸುವಾರ್ತೆಯನ್ನು ಸಾರಿರಿ. ಇದು ಸಾರ್ವತ್ರಿಕವಾದ ಒಂದು ಕರೆಯಾಗಿದೆ. ಈ ಕರೆಗೆ ಒಂದು ವೇಳೆ ನೀವು ಕಿವಿ ಕೊಡುವುದಾದರೆ ನಮ್ಮ ಜೊತೆ ಕೈ ಜೋಡಿಸಿರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.